ಅರಕಲಗೂಡು ತಾಲೂಕಿನ ಪ್ರಭಾವಿ ಮುಖಂಡ ಹಾಗೂ ಸಮಾಜ ಸೇವಕ ಎಂ.ಟಿ.ಕೃಷ್ಣೇಗೌಡ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿದ್ದಾರೆ. ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ಬಾವುಟ ನೀಡಿ ಪಕ್ಷಕ್ಕೆ ಬರಮಾಡಿಕೊಂಡರು. ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಸೇರಿದ್ದ ಕೃಷ್ಣೇಗೌಡ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಕೈತಪ್ಪಿದ್ದರಿಂದ ಬಂಡಾಯವಾಗಿ ಸ್ಪರ್ಧಿಸಿದ್ದರು. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ 55,038 ಮತ ಪಡೆಯುವ ಮೂಲಕ ಎರಡನೇ ಸ್ಥಾನಕ್ಕೇರಿದ ಕೃಷ್ಣೇಗೌಡ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀಧರ್ ಗೌಡ ಅವರನ್ನ ಮೂರನೇ ಸ್ಥಾನಕ್ಕೆ ಇಳಿಸುವಂತೆ ಮಾಡಿದ್ದರು. ಪಕ್ಷದ ಶಿಸ್ತು ಉಲ್ಲಂಘಿಸಿದ್ದರಿಂದ ಚುನಾವಣೆ ಸಂದರ್ಭದಲ್ಲಿ ಕೃಷ್ಣೇಗೌಡ ಅವರನ್ನ ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡಲಾಗಿತ್ತು. ಈಗ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳಿಕೆಗೆ ಅನುಕೂಲ ಆಗಲಿದೆ ಎಂಬ ಲೆಕ್ಕಾಚಾರದಲ್ಲಿ ಕೈ ನಾಯಕರು ಕೃಷ್ಣೇಗೌಡ ಅವರನ್ನ ಮರಳಿ ಪಕ್ಷಕ್ಕೆ ಸೆಳೆದಿದ್ದಾರೆ.
ಆ ಕೆಲಸ ನಾವು ಮಾಡ್ತಾ ಇಲ್ಲ. ದಯಮಾಡಿ ನೀವೇ ಏನೇನು ನಾವು ಕಾರ್ಯಕ್ರಮಗಳು ಮಾಡ್ತೀವಿ ಅದನ್ನ ಹೈಲೈಟ್ ಮಾಡ್ಬೇಕು ಬಿಟ್ರೆ ನಮ್ಮಲ್ಲಿ ಯಾರು ಫೋಟೋ ಕಳ್ಕೊಂಡು ಯಾರು ಇಲ್ಲ ನಮ್ಮಲ್ಲಿ. ಅದರಿಂದ ದಯಮಾಡಿ ನೀವು ಸಹಕಾರ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈಗ ಮುಂದೆ ನಾವು ಯಾವ ತರ ನಡಿಬೇಕು ಅನ್ನೋದನ್ನ ನೀವೆಲ್ಲ ಅಭಿಪ್ರಾಯ ಕೊಟ್ಟು ತಿಳಿಸಿದಿರಿ. ಆದ್ರೆ ನಾವು ಯಾವ ಕಡೆಗೆ ಹೋಗ್ಬೇಕು ಅಂತ ನಾವು ಯಾವಾಗಲೂ ಡಿಸೈಡ್ ಮಾಡಿಲ್ಲ. ಆದ್ರೆ ಮೊನ್ನೆ ನಾನು ಚೆನ್ನೈಗೆ ಹೋಗಿದ್ದೆ. ಚೆನ್ನೈಗೆ ಹೋದಾಗ ಮತ್ತೆ ನಮ್ಮ DCM ಮತ್ತೆ ಇವರು CM ಇಬ್ರು ಸಹ ನನಗೆ ಫೋನ್ ಮಾಡಿ ಕೇಳಿದ್ರು, ಕೃಷ್ಣೇಗೌಡ್ರೆ ಬರ್ಬೇಕು ನೀವು, ಬಂದು ನಮ್ಗೆ ಕಾಣ್ಬೇಕು ಅಂದ್ರು. ಸರ್ ನಾನು ಈಗಿಲ್ಲ ಸರ್, ಚೆನ್ನೈಲಿದ್ದೀನಿ ಅಂತ ಅಂದ್ರೆ, ಆದ್ರೆ ನಾಳೆನಾದ್ರೂ ಬಂದು ಕಾಣಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ಏನ್ ಮಾಡಿದೆ, ನಾನು ಚೆನ್ನೈಯಿಂದ ಬಂದನು ನಾನು ಮಾಡ್ದ ಅಲ್ಲಿ KPCC ಬನ್ನಿ ಅಂತ ಹೇಳಿದ್ರು. ನಾನು ಹೋಗಿ ಅಲ್ಲೊಂದು 25-30 ಜನ ಇರ್ತಾರೆ, ಹೋಗಿ ಸುಮ್ಮನೆ ಮಾತಾಡ್ಸ್ಕೊಂಡ್ಬರೋಣ ಅಂತ ಹೋದೆ. ಯಾಕೆಂದ್ರೆ ದೊಡ್ಡವರು ಹೇಳಿದ ಮೇಲೆ ಅಲ್ಲಿ ಹೋಗಿ ಮಾತಾಡ್ಬೇಕು ಅಂತ ಹೇಳಿ ನಾನು ಅಲ್ಲಿ ಹೋದೆ. ಹೋದ ತಕ್ಷಣ ಅಲ್ಲಿ ನೋಡಿದ್ರೆ ಸುಮಾರು ಒಂದು 5-6 ಸಾವಿರ ಜನ ಇದ್ರು. ಇದು ಸನ್ನಿವೇಶ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡಿದೆ, ಅಲ್ಲಿಂದ ವಾಪಸ್.